ಎಮ್ ಸಿ ಸಿ ಬ್ಯಾಂಕ್ ನೂರ ಹದಿಮೂರು ವರ್ಷಗಳ ಚರಿತ್ರೆ ಇರುವ ಎಮ್ ಸಿ ಸಿ ಬ್ಯಾಂಕ್. ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದದ್ದು ಯಾಕಂತ ಹೇಳಿದರೆ, ನಮ್ಮ ಬ್ಯಾಂಕಿನ ಹೊಸ ಹೊಸ ಯೋಜನೆಗಳು ಆ, ಉದ್ಘಾಟನೆಗೊಳ್ಳಲಿವೆ ಆ, ಆಗಸ್ಟ್ ತಿಂಗಳು ಮತ್ತು ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳಲ್ಲಿ. ಅದನ್ನು ನಾವು ಈ ಮಾಧ್ಯಮದ ಮುಖಾಂತರ ಆ, ನಮ್ಮ ಶೇರ್ ಹೋಲ್ಡರ್ಸ್ ಇರ್ಬೋದು, ಗ್ರಾಹಕರು ಇರುವ ಇವರಿಗೆ ತಲುಪಿಸುವ ಒಂದು ಕಾರ್ಯಕ್ರಮ ಹಮ್ಮಿ- ಹಮ್ಮಿಕೊಂಡಿದ್ದೇವೆ. ಈ ಆರ್ಯ ಕಾರ್ಯಕ್ರಮಕ್ಕೆ, ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದ ಎಲ್ಲ ಪತ್ರಿಕಾ ಮಾಧ್ಯಮದವರ ನಮ್ಮ ಮಿತ್ರರಿಗೆ ನಾನು ಈ ದಿನದ ಸ್ವಾಗತವನ್ನು ಕೋರುತ್ತೇನೆ. ತಮಗೆಲ್ಲರಿಗೂ ತಿಳಿದ ತಿಳಿದ ಹಾಗೆ ನಮ್ಮ ಎಮ್ ಸಿ ಸಿ ಬ್ಯಾಂಕು ಕರ್ನಾಟಕ ರಾಜ್ಯ ಮಟ್ಟದ ಈ ಬ್ಯಾಂಕು. ಈ ಬ್ಯಾಂಕ್ ನೂರ ಹದಿಮೂರು ವರ್ಷಗಳ ಒಂದು ಚರಿತ್ರೆ ಉಂಟು. ಆ, ಹದಿಮೂರು ವರ್ಷಗಳಲ್ಲಿ ಸಮಾಜದಲ್ಲಿ ಆ, ಏನು ಈ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ನಮ್ಮ ಗ್ರಾಹಕರಿಗೆ ಕೊಡುವ ಸೇವೆಯನ್ನು ಎಲ್ಲ ಕೊಟ್ಟು ಆ, ಈ ನಮ್ಮ ಕರಾವಳಿಯಲ್ಲಿ ಒಂದು ಜನಮನ್ನಣೆ ಗಳಿಸಿದ ಇದೊಂದು ಬ್ಯಾಂಕ್ ಆಗಿದೆ. ಆದ್ದರಿಂದ ಈ- ಇವತ್ತು ಆ, ನಾವು ಈ ಪತ್ರಿಕಾಗೋಷ್ಠಿಯಲ್ಲಿ ಏನು ನಾವು ನಿಮಗೆ ತಿಳಿಸಲು ಇಚ್ಛಿಸ್ತೇವೆ ಅಂತ ಹೇಳಿದರೆ, ಆ, ನಮ್ಮ ಬ್ಯಾಂಕಿನ ಬಗ್ಗೆ ತಮಗೆಲ್ಲರಿಗೆ ಗೊತ್ತು. ಆ, ಕಳೆದ ಏಳು ವರ್ಷದಿಂದ ನಮ್ಮ ಆಡಳಿತ ಮಂಡಳಿ ಅಸ್ತಿತ್ವಕ್ಕೆ ಬಂದ ಮೇಲೆ ಈ ಬ್ಯಾಂಕು ಬಹಳಷ್ಟು ಪ್ರಗತಿಯನ್ನು ಕಂಡಿದೆ. ಆ, ಏನು ನಾವು ಜನರು, ಈ ಬ್ಯಾಂಕಿನ ಗ್ರಾಹಕರು ಆಸೆ ಪಡುತ್ತಿದ್ದರು, ಅದೆಲ್ಲವನ್ನು ನಾವು ಕಳೆದ ಏಳು ವರ್ಷದಲ್ಲಿ ನಾವು ಪೂರೈಸಿದ್ದೇವೆ. ಅದರಲ್ಲಿ ನಾವು ಸಕ್ಸಸ್ ಆಗಿದೆ ಅಂತ ಹೇಳಲು ನಾವು ಸಂತೋಷ ಪಡುತ್ತೇನೆ. ಇವತ್ತು ಆ, ನಾವು ನಮ್ಮ ಬ್ಯಾಂಕು ಆ, ಕ ಬರೀ ಒಂದು ಕರಾವಳಿ ಜಿಲ್ಲೆಗೆ ಸೀಮಿತವಾಗಿತ್ತು. ಉಡುಪಿ ಮತ್ತು ಆ, ದಕ್ಷಿಣ ಕನ್ನಡ ಜಿಲ್ಲೆಗೆ ಈ ಕಾರ್ಯಕ್ಷೇತ್ರ ಹೊಂದಿತ್ತು. ಆ, ಕಳೆದ ನಮ್ಮ ಆಡಳಿತ ಮಂಡಳಿ ಅಸ್ತಿತ್ವಕ್ಕೆ ಬಂದ ಮೇಲೆ ಆ, ನಮ್ಮ ಈ ಆ, ಬಾ- ಬ್ಯಾಂಕಿನ ಕಾರ್ಯಕ್ಷೇತ್ರ ಆ, ಇಡೀ ಕರ್ನಾಟಕಕ್ಕೆ ವಿಸ್ತರಿಸಲು ನಮಗೆ ಆರ್ ಬಿ ಐನವರು ಪರವಾನಗಿ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಕೊಟ್ಟಿದೆ. ತದನಂತರ ನಾವು ನಮ್ಮ ಶಾಖೆಗಳನ್ನು ವಿಸ್ತರಿಸಲು ಯೋ- ಯೋಜನೆಗಳನ್ನು ಹಮ್ಮಿಕೊಂಡಿದ್ದೇವೆ. ಆ, ನಮ್ಮ ಹದಿನಾರು ಶಾಖೆಗಳು ಇದ್ದವು. ಕಳೆದ ಇಪ್ಪತ್ತ ಐದು ವರ್ಷ ನಂತರ ನಾವು ಆ, ನಮ್ಮ ಬ್ಯಾಂಕಿನ ಏನು ಆರ್ ಬಿ ಐನವರು ಪ್ಯಾರಾಮೀಟರ್ಸ್ ಇಟ್ಟಿದ್ದಾರೆ, ಮಾನದಂಡಗಳನ್ನು ಇಟ್ಟಿದ್ದೇವೆ. ನಮ್ಮ ಆಡಳಿತ ಬಂಡ್ ಮಂಡಳಿ ಬಂದ ಮೇಲೆ ನಾವು ಅದನ್ನು ಪೂರೈಸಿ ಆರ್ ಬಿ ಐನವರು ನಮಗೆ ಈ ಬ್ಯಾಂಕನ್ನು ಹೊಸ ಶಾಖೆಗಳನ್ನು ಮಾಡಲು ನಮಗೆ ಆ, ಕಳೆದ ಇಪ್ಪತ್ತ ಮೂರು ವರ್ಷದಿಂದ ನಮಗೆ ಪರವಾನಗಿಯನ್ನು ಕೊಟ್ಟಿದೆ. ಅದರಲ್ಲೂ ಈ ವರ್ಷ ಆ, ನಮ್ಮದು ಆ, ಎರಡು ಹೊಸ ಶಾಖೆಗಳನ್ನು ಮಾಡುವ ಆಲೋಚನೆ ಇದೆ. ಅದರಲ್ಲಿ ಮೊದಲನೇದಾಗಿ ಆ, ಈ ತಿಂಗಳಿನ ಆಗಸ್ಟ್ ಮೂರರಂದು, ನಾಡದು ಆದಿತ್ಯವಾರ, ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನಲ್ಲಿ ನಮ್ಮದು ಬ್ರಾಂಚ್ ಇಪ್ಪತ್ತನೇ ಶಾಖೆ ಬೈಂದೂರಿನಲ್ಲಿ ಕ್ರಾ ಕಾರ್ಯಾರಂಭಗೊಂಡು ಗೊಂಡು ಗೊಳ್ಳಲಿದೆ. ಈ ಕಾರ್ಯಕ್ರಮಕ್ಕೆ ಆ, ಅಲ್ಲಿನ ಬೈಂದೂರಿನ ಶಾಸಕರು ಆಗಮಿಸುತ್ತಾರೆ. ಆ, ಆಶೀರ್ವಚನ ಮಾಡಲು ಮಾಡಲು ಬೈಂದೂರು ಹೋಲಿ ಕ್ರಾಸ್ ಚರ್ಚಿನ parish priest Reverend Father Vincent ಕೊಯ್ಲೂರವರು ಸಹ ಈ ಕಾರ್ಯಕ್ರಮಕ್ಕೆ ಆಶೀರ್ವಚನ ಮಾಡಲಿದ್ದಾರೆ.
ಹಾಗೆಯೇ ಆ, ಇನ್ನೂ ಇತರ ಕಾರ್ಯಕ್ರಮಗಳು ಆ, ನಮ್ಮ ಎರಡೂ ಜಿಲ್ಲೆಗಳಲ್ಲಿ ಆರು ಕಡೆ ಎ ಟಿ ಎಮ್ ಅನ್ನು ನಾವು ಅಳವಡಿಸಲು ನಾವು ನಾವು ಈವಾಗಲೇ ನಾವು ಕಾ- ಕಾರ್ಯಪ್ರವೃತ್ತರಾಗಿದ್ದೇವೆ. ಅದನ್ನು ಸಹ ಒಂಬತ್ತು ತಾರೀಕಿಗೆ ಎ ಟಿ ಎಮ್ ಒಂಬತ್ತನೇ ಎ ಟಿ ಎಮ್ಮು ಬೆಳ್ಮಾಣ್ನಲ್ಲಿ ಉದ್ಘಾಟನೆಗೊಳ್ಳಲಿದೆ. ಹತ್ತನೇ ಎ ಟಿ ಎಮ್ ಸುರತ್ಕಲ್ ಆ, ಶ- ಶಾಖೆಯಲ್ಲಿ ನಾವು ಉದ್ಘಾಟನೆಗೊಳ್ಳಲಿದೆ. ಹನ್ನೊಂದನೇ ಶಾ ಹನ್ನೊಂದನೇ ಎ ಟಿ ಎಮ್ ಉಡುಪಿಯಲ್ಲಿ, ಹನ್ನೆರಡನೇ ಎ ಟಿ ಎಮ್ ಕುಲಶೇಖರದಲ್ಲಿ, ಹದಿಮೂರನೇ ಎ ಟಿ ಎಮ್ ಸಂತೆಕಟ್ಟೆಯಲ್ಲಿ, ಹದಿನಾಲ್ಕನೇ ಎ ಟಿ ಎಮ್ ಉಡುಪಿಯಲ್ಲಿ, ಹೀಗೆ ಆರು ಕಡೆ ಹೊಸ ಎ ಟಿ ಎಮ್ಗಳನ್ನು ನಾವು ಅಳವಡಿಸಲು ನಾವು ಉದ್ಘಾಟನೆಗೊಳ್ಳಲಿದೆ ಮುಂದಿನ ತಿಂಗಳಲ್ಲಿ. ಹಾಗೆಯೇ ಇಪ್ಪತ್ತೊಂದನೇ ಶಾಖೆ ಆ, ಸಂತೆಕಟ್ಟೆ ಮಿಲಾಗ್ರಿಸ್, ಉಡುಪಿ ಜಿಲ್ಲೆಯ ಸಂತೆಕಟ್ಟೆ ಮಿಲಾಗ್ರಿಸ್ ಇಪ್ಪತ್ತೊಂದನೇ ಶಾಖೆ ಆ, ಅಕ್ಟೋಬರ್ ಐದರಂದು ಉದ್ಘಾಟನೆಗೊಳ್ಳಲಿದೆ. ಹಾಗೂ ಅಲ್ಲಿ ಸಹ ಒಂದು ನಾವು ಆ ದಿವಸ ಎ ಟಿ ಎಮ್ ಅನ್ನು ಸಂತೆಕಟ್ಟೆಯಲ್ಲಿ ಉದ್ಘಾಟನೆಗೊಳ್ಳಲಿದೆ. ಆ, ಹೀಗೆ ಹಲವಾರು ಕಾರ್ಯಕ್ರಮಗಳು ನಮ್ಮಲ್ಲಿ, ಯೋಜನೆಗಳು ನಮ್ಮದು ಮುಂದಿನ ತಿಂಗಳಲ್ಲಿ ಉದ್ಘಾಟನೆಗೊಳ್ಳಲಿದೆ. ಅದರಲ್ಲೂ ವಿಶೇಷವಾಗಿ ಆ, ನಮ್ಮ ಬ್ಯಾಂಕು ಆ, ಇಷ್ಟು ವರ್ಷದಲ್ಲಿ ಆ, ಎಲ್ಲ ಶಾಖೆಗಳು, ಒಂದು ಫೌಂಡರ್ಸ್ ಮತ್ತು ಆ, ಕಂಕನಾಡಿ ಮತ್ತು ಉಡುಪಿ ಶಾಖೆ ಬಿಟ್ಟು ಎಲ್ಲ ಶಾಖೆಗಳು ನಾವು ರೆಂಟಲ್ಲಿ ಇದ್ದೆವು. ಆ, ಈ ವರ್ಷ ನಾವು ಮೂರು ಹೊಸ ಶಾಖೆಗಳನ್ನು ನಾವು ಓನ ಓನರ್ಶಿಪ್ ಆಗಿ ನಾವು ಪರ್ಚೇಸ್ ಮಾಡಿದ್ದೇವೆ. ಅದರಲ್ಲಿ ಕುಲಶೇಖರ ಶಾಖೆ ಆ, ಆಗಸ್ಟ್ ಹದಿನೇಳರಂದು ನಾವು ನಮ್ಮ ಓನ್ ಶಾಖೆಗೆ ನಮ್ಮ ಬ್ರಾಂಚು ಶಿಫ್ಟ್ ಆಗಲಿದೆ. ಎಕ್ಸಿಸ್ಟಿಂಗ್ ಇದ್ದ ಕುಲಶೇಖರ ಶಾಖೆಯನ್ನು ಶಿಫ್ಟ್ ಆಗಲಿದೆ. ಆ, ಇಂತಹ ತುಂಬ ಯೋಜನೆಗಳು ಆ, ಮುಂದಿನ ದಿನಗಳಲ್ಲಿ, ಆ, ಮುಂದಿನ ಎರಡು ಮೂರು ತಿಂಗಳು ಉದ್ಘಾಟನೆಗೊಳ್ಳಲಿದೆ. ಆ, ಈಗ ಇವಾಗಲೇ ಹೇಳಿದ ಹಾಗೆ ಹತ್ತು ಇಪ್ಪತ್ತನೇ ಶಾಖೆ ಬೈಂದೂರಿನಲ್ಲಿ ಆಗಸ್ಟ್ ಮೂರರಂದು, ಇಪ್ಪತ್ತೊಂದನೇ ಶಾಖೆ ಸಂತೆಕಟ್ಟೆ ಕಲ್ಯಾಣಪುರದಲ್ಲಿ ಇಪ್ಪತ್ತೊಂದು ಇಪ್ಪತ್ತೊಂದನೇ ಶಾಖೆ, ಹೀಗೆ ಹೊಸ ಆರು ಎ ಟಿ ಎಮ್ಗಳು ಬೆಳ್ಮಾನ್ ಇರ್ಬೋದು, ಸುರತ್ಕಲ್, ಕಿನ್ನಿಗೋಳಿ, ಉಡುಪಿ, ಸಂತೆಕಟ್ಟೆ, ಕುಲಶೇಖರ, ಹೀಗೆ ಆರು ಕಡೆ ನಮ್ಮ ಎ ಟಿ ಎಮ್ ಅನ್ನು ಉದ್ಘಾಟನೆಗೊಳ್ಳಲಿದೆ.